ಕೇಳ್ರಪ್ಪ, ಕೇಳ್ರಿ.
ಪಂಚಾಯತಿ ನೆರಳೂರು ಗ್ರಾಮ ಪಂಚಾಯತಿ ಸದಸ್ಯರು ಯಾರು ಕೂಡ ಈ ಕಡೆ ಗಮನ ಹರಿಸ್ತಾ ಇಲ್ಲ.
ಸಾರ್ವೆ ಡಂಗೂರ ಕೇಳ್ರಪ್ಪ, ಕೇಳ್ರಿ.
ನಾವು ಸಾಯ್ದಿರ ಇನ್ನೂ ಬದುಕಿದ್ದೀವಿ. ರಾಘವ ನಗರದಲ್ಲಿ ಸುಮಾರು ಜನ ಕೈಗಳು ಮುರ್ಕೊಂಡಿದ್ದಾರೆ, ಸುಮಾರು ಜನ ಕಾಲುಗಳು ಮುರ್ಕೊಂಡಿದ್ದಾರೆ, ಸುಮಾರು ಜನ ಹಲ್ಲುಗಳು ಮುರ್ಕೊಂಡಿದ್ದಾರೆ ಈ ರಸ್ತೆನಲ್ಲಿ.
ನೆರಳೂರು ಗ್ರಾಮ ಪಂಚಾಯತಿ ಸತ್ತೋಗೈತಂತೆ, ಕೇಳ್ರಪ್ಪ, ಕೇಳ್ರಿ. ಈ ಚರಂಡಿ ನೀರ್ಗೆ ಏನಾದ್ರೂ ಚರಂಡಿ ಮಾಡಿದ್ರೆ ಪಂಚಾಯತಿ ಅವ್ರಿಗೆಲ್ಲ ಡೆಂಗ್ಯೂ ಬಂದ್ಬಿಡ್ತೈತಂತೆ, ಕೇಳ್ರಪ್ಪ. ಈ ನೀರು ಹೋಗಕ್ಕೆ ಚರಂಡಿ ಮಾಡಕ ಪಂಚಾಯತಿ ಕೈಯಲ್ಲಿ ಆಗಲ್ಲಂತೆ, ಕೇಳ್ರಪ್ಪ, ಕೇಳ್ರಿ. PDO ಪರಾರಿ ಆಗಿದ್ದಾರಂತೆ, PDO ಪರಾರಿ.
ಕೇಳ್ರಪ್ಪ, ಕೇಳ್ರಪ್ಪ, ಕೇಳಿರ್ ಕೇಳ್ರಣ್ಣ ಕೇಳ್ರವ್ವ, ಕೇಳಿರ್ ಕೇಳ್ರವ್ವ ಕೇಳ್ರಣ್ಣ, ಇರೋದನ್ನ ಹೇಳ್ತೀನ್ರೋ, ತಪ್ಪಿದ್ರೆ ತಿದ್ ನಡೆಸ್ರೋ, ತಪ್ಪಿದ್ರೆ ತಿದ್ ನಡೆಸ್ರೋ.
ಆಗಿದ್ದಾರಂತೆ, ಸೆಕ್ರೆಟರಿ ಕಣ್ಣು ಕಾಣಿಸ್ತೀರ ಆಗ್ಬಿಟ್ಟವ್ರಂತೆ. ಕೇಳ್ರಪ್ಪ, ಕೇಳ್ರಿ. ಪಂಚಾಯತಿ ಸಾಯೋ ಮಟ್ಟಕ್ಕೆ ಬಂದ್ಬಿಟ್ಟೈತಂತೆ, ಡೆಂಗ್ಯೂ ಬಂದ್ಬಿಟ್ಟ. ಕೇಳ್ರಪ್ಪ, ಕೇಳ್ರಿ. ಸಾರಿವೆ ಡಂಗೂರ. ಪಂಚಾಯತಿ ಅಧಿಕಾರಿಗಳೆಲ್ಲ ಎಲ್ಲೋ ಓಡಾಗ್ಬಿಟ್ಟಿದ್ದಾರಂತೆ, ಅವರೆಲ್ಲ ಕಳ್ಳರು ಕಾಕರಾಗ್ಬಿಟ್ಟಿದ್ದಾರಂತೆ. ಕೇಳ್ರಪ್ಪ, ಕೇಳ್ರಿ. ಯಾರೋ ಮೆಂಬರ್ಗಳಿಗೆ ಕಣ್ಣು ಕಾಣಿಸ್ತಾ ಇಲ್ವಂತೆ, ಇಲ್ಲಿ ಯಾರೋ ಮೆಂಬರ್ಗಳು ಉಸಿರಾಡ್ತಾ ಇಲ್ಲಂತೆ, ಅವ್ರಿಗೆ ಈಗ ಕಣ್ಣು ಚೆಕ್ ಮಾಡ್ಬೇಕಂತೆ. ಕೇಳ್ರಪ್ಪ.
ಅನ್ಯಾಯ ಮಾಡೋರತ್ರ ನ್ಯಾಯವ ಕೇಳಂಗಾಯ್ತು, ಅನ್ಯಾಯ ಮಾಡೋರತ್ರ ನ್ಯಾಯವ ಕೇಳಂಗಾಯ್ತು. ಗಾಳಿ ನೀರು ಬೆಳಕಿಗೂ ಕಾಸು ಬಂತು, ಗಾಳಿ ನೀರು ಬೆಳಕಿಗೂ ಕಾಸು ಬಂತು.
ಕಿವಿ ಕೇಳಿಸದ ಕಣ್ಣು ಮುಚ್ಚಿರುವ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ತಮಟೆ ಸದ್ದಿನ ಮೂಲಕ ಖಡಕ್ ಎಚ್ಚರಿಕೆ ಕೊಟ್ಟ ಗಡಿನಾಡು ಜೈಭೀಮ್ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಕ್ರಾಂತಿ ಮುನಿರಾಜುರವರು. ಆನೇಕಲ್ ತಾಲೂಕಿನ ನೆರಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನೆರಳೂರು ಗ್ರಾಮದ ರಾಘವ ನಗರದಿಂದ ಗುಡ್ಡಹಟ್ಟಿ ಗ್ರಾಮಕ್ಕೆ ಹೋಗುವ ರಸ್ತೆಯು ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಮಳೆ ಬಂದ್ರೆ ಸಾರ್ವಜನಿಕರಿಗೆ ಸಾಕಷ್ಟು ತೊಂದರೆಯಾಗಿದ್ದು, ಈಗಾಗಲೇ ಈ ರಸ್ತೆಯಲ್ಲಿ ವಾಹನ ಸವಾರರು ಬಿದ್ದು ಕೈಕಾಲು ಮುರಿದುಕೊಂಡಿದ್ದು, ರಸ್ತೆಯನ್ನು ಸರಿಪಡಿಸಿಕೊಡುವಂತೆ ಈಗಾಗಲೇ ಹಲವಾರು ಬಾರಿ ನೆರಳೂರು ಗ್ರಾಮ ಪಂಚಾಯಿತಿಗೆ ಮನವಿ ಸಲ್ಲಿಸಿದ್ರು ಸಹ ಸಮಸ್ಯೆಯನ್ನು ಬಗೆಹರಿಸಿಕೊಡಬೇಕಾದ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ಕಣ್ಣಿದ್ದು ಕಿವುಡರಂತೆ ಇದ್ದಾರೆ. ಜೊತೆಗೆ ಕಿವಿ ಕೇಳಿಸದ ರೀತಿಯಲ್ಲಿ ನಡೆದುಕೊಳ್ಳುತ್ತಿದ್ದು, ಈ ನಿಟ್ಟಿನಲ್ಲಿ ಇಂದು ಕಿವಿ ಕೇಳಿಸದ, ಕಣ್ಣು ಮುಚ್ಚಿರುವ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ತಮಟೆ ಸದ್ದಿನ ಮೂಲಕ ಖಡಕ್ ಎಚ್ಚರಿಕೆ ನೀಡಿದ್ದು, ಇನ್ನು 15 ದಿನಗಳ ಒಳಗಾಗಿ ರಸ್ತೆಯನ್ನು ಸರಿಪಡಿಸಿಕೊಡದೇ ಇದ್ರೆ ನಾವೇ ಸ್ವಂತ ಹಣದಲ್ಲಿ ರಸ್ತೆಯನ್ನು ಸರಿಪಡಿಸಿಕೊಳ್ಳುತ್ತೇವೆ. ಯಾರೂ ಕೂಡ ಮತವನ್ನು ಕೇಳುವುದಕ್ಕೆ ನಮ್ಮ ಮನೆಗಳ ಬಳಿ ಬರಬಾರದು ಎಂದು ಗಡಿನಾಡು ಜೈಭೀಮ್ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಕ್ರಾಂತಿ ಮುನಿರಾಜರವರು ಮತ್ತು ರಾಘವನಗರ ನಿವಾಸಿಗಳು ಖಡಕ್ ಎಚ್ಚರಿಕೆ ನೀಡಿದ್ರು. ಇನ್ನು ಪ್ರತಿಭಟನೆಯಲ್ಲಿ ಗಡಿನಾಡು ಜೈಭೀಮ್ ವೇದಿಕೆಯ ಪದಾಧಿಕಾರಿಗಳು ಮತ್ತು ರಾಘವನಗರ ನಿವಾಸಿಗಳು ಹಾಜರಿದ್ದರು.
ಸಾರ್ವೆ ಡಂಗೂರ ಕೇಳ್ರಪ್ಪ ಕೇಳ್ರಿ. ಪಂಚಾಯತಿ ನೀಡೋ ಗ್ರಾಮ ಪಂಚಾಯತಿ ಸತ್ತೋಗೈತಂತೆ, ಕೇಳ್ರಪ್ಪ ಕೇಳ್ರಿ. ಈ ಚರಂಡಿ ನೀರ್ಗೆ ಏನಾದ್ರೂ ಚರಂಡಿ ಮಾಡಿದ್ರೆ ಪಂಚಾಯತಿ ಅವ್ರಿಗೆಲ್ಲ ಡೆಂಗ್ಯೂ ಬಂದ್ಬಿಡ್ತೈತಂತೆ, ಕೇಳ್ರಪ್ಪ. ಕೇಳ್ರಪ್ಪ ಕೇಳ್ರಿ, ಕೇಳ್ರಪ್ಪ ಕೇಳ್ರಿ. ಪಂಚಾಯತಿ ಸದಸ್ಯರಿಗೆ ಯಾರಿಗೂ ಕಣ್ಣು ಕಾಣಿಸ್ತಾ ಇಲ್ಲಂತೆ. ಈ ಚರಂಡಿಗಳು, ಈ ನೀರು, ಈ ರಚ್ಚು, ಕೇಳ್ರಪ್ಪ ಕೇಳ್ರಿ, ಕೇಳ್ರಪ್ಪ ಕೇಳ್ರಿ. ಪಂಚಾಯತಿ ಅಧಿಕಾರಿಗಳಿಗೆ ಕಣ್ಣು ಕಾಣಿಸ್ತಾ ಇಲ್ಲಂತೆ, ಕೇಳ್ರಪ್ಪ ಕೇಳ್ರಿ, ಕೇಳ್ರಪ್ಪ ಕೇಳ್ರಿ. ಸಾರ್ವೆ ಡಂಗೂರ. ಕೇಳ್ರಿ, ಈ ನೀರು ಹೋಗಕ್ಕೆ ಚರಂಡಿ ಮಾಡಕ ಪಂಚಾಯತಿ ಕೈಯಲ್ಲಿ ಆಗಲ್ಲಂತೆ, ಕೇಳ್ರಪ್ಪ ಕೇಳ್ರಿ. ಪಿಡಿಒ ಪರಾರಿ ಆಗಿದ್ದಾರಂತೆ, ಪಿಡಿಒ ಪರಾರಿ ಆಗಿದ್ದಾರಂತೆ, ಸೆಕ್ರೆಟರಿ ಕಣ್ಣು ಕಾಣಿಸ್ತೀರ ಆಗ್ಬಿಟ್ಟವ್ರಂತೆ, ಕೇಳ್ರಪ್ಪ ಕೇಳ್ರಿ. ಪಂಚಾಯತಿ ಸಾಯೋ ಮಟ್ಟಕ್ಕೆ ಬಂದ್ಬಿಟ್ಟೈತಂತೆ, ಡೆಂಗ್ಯೂ ಬಂದ್ಬಿಟ್ಟ, ಕೇಳ್ರಪ್ಪ ಕೇಳ್ರಿ. ಸಾರ್ವೆ ಡಂಗೂರ.
ಕೇಳ್ರಪ್ಪ ಕೇಳ್ರಪ್ಪ, ಕೇಳಿರ್ ಕೇಳ್ರಣ್ಣ ಕೇಳ್ರವ್ವ, ಕೇಳಿರ್ ಕೇಳ್ರವ್ವ ಕೇಳ್ರಣ್ಣ, ಇರೋದನ್ನ ಹೇಳ್ತೀನ್ರೋ, ತಪ್ಪಿದ್ರೆ ತಿದ್ ನಡಸ್ರೋ, ತಪ್ಪಿದ್ರೆ ತಿದ್ ನಡಸ್ರೋ.
ನೀರಿಂದ ಪಂಚಾಯತಿಗೆ ಡೆಂಗ್ಯೂ ಬಂದ್ಬಿಟ್ಟೈತಂತೆ, ಚರಂಡಿ ಮಾಡಕ್ ಆಗ್ತಾ ಇಲ್ಲಂತೆ. ಕೇಳ್ರಪ್ಪ ಕೇಳ್ರಿ, ಪಂಚಾಯತಿ ಸಾಯೋ ತುದಿ ಅಂಚಲ್ಲಿದೆಯಂತೆ. ಕೇಳ್ರಪ್ಪ ಕೇಳ್ರಿ, PDO ಪರಾರಿ ಆಗಿದ್ದಾರಂತೆ, PDO ಪರಾರಿ ಆಗಿದ್ದಾರಂತೆ. ಪಂಚಾಯತಿ ಅಧಿಕಾರಿಗಳೆಲ್ಲ ಎಲ್ಲ ಓಡಾಗ್ಬಿಟ್ಟಿದ್ದಾರಂತೆ, ಅವರೆಲ್ಲ ಕಳ್ಳರು ಕಾಕರಾಗ್ಬಿಟ್ಟಿದ್ದಾರಂತೆ. ಕೇಳ್ರಪ್ಪ ಕೇಳ್ರಿ, ಸಾಲ್ವೆ ಡಂಗೂರ ಕೇಳ್ರಪ್ಪ ಕೇಳ್ರಿ. ಕೇಳ್ರಪ್ಪ ಕೇಳ್ರಿ, ಪಂಚಾಯತಿ ಪರಾರಿ ಆಗ್ಬಿಟ್ಟಿದೆಯಂತೆ, ಪಂಚಾಯತಿ ಸತ್ತಾಗ್ಬಿಟ್ಟಿದೆಯಂತೆ. PDO ಅಧಿಕಾರಿಗಳು ಎಲ್ಲ ಕೂಡ ಪರಾರಿ ಆಗ್ಬಿಟ್ಟಿದ್ದಾರಂತೆ. ಸಾರುವೆ ಡಂಗೂರ ಕೇಳ್ರಪ್ಪ ಕೇಳ್ರಿ. ಈ ನೀರಿಂದ ಅವ್ರಿಗೆ ಡೆಂಗ್ಯೂ ಬಂದ್ಬಿಟ್ಟೈತಂತೆ, H1 ಬಂದ್ಬಿಟ್ಟೈತಂತೆ, ಪ್ಲೇಗ್ ಬಂದ್ಬಿಟ್ಟೈತಂತೆ, ಬರಬಾರ್ದೆಲ್ಲ ಬಂದ್ಬಿಟ್ಟೈತಂತೆ. ಕೇಳ್ರಪ್ಪ ಕೇಳ್ರಿ.
ಕೇಳ್ರಪ್ಪ ಕೇಳ್ರಪ್ಪ, ಕೇಳಿರ್ ಕೇಳ್ರಣ್ಣ ಕೇಳ್ರವ್ವ, ಕೇಳಿರ್ ಕೇಳ್ರವ್ವ ಕೇಳ್ರಣ್ಣೋ, ಇರೋದನ್ನ ಹೇಳ್ತೀನ್ರೋ, ತಪ್ಪಿದ್ರೆ ತಿದ್ ನಡಸ್ರೋ, ತಪ್ಪಿದ್ರೆ ತಿದ್ ನಡಸ್ರೋ.
ಕೇಳ್ರಪ್ಪ ಕೇಳ್ರಿ, ನಮ್ಮ ನೋವು ನಮ್ಗೆ ಯಾರು ಹೇಳೋದು? ಕೇಳ್ರಪ್ಪ ಕೇಳ್ರಿ, ಸಾರ್ವೆ ಡಂಗೂರ ಪಂಚಾಯತಿ ಕಚೇರಿಗೆನೆ ಡೆಂಗ್ಯೂ ಬಂದ್ಬಿಟ್ಟೈತೆ ಅಂತ ಕೇಳ್ರಪ್ಪ ಕೇಳ್ರಿ. ತಾಲೂಕಿನ ಶಾಸಕರಿಗೆ, ತಾಲೂಕಿನ ದಂಡಾಧಿಕಾರಿಗಳಿಗೆ, ತಾಲೂಕಿನ ಸಿಇಒಗೆ, ತಾಲೂಕಿನ ಇಒಗೆ, ತಾಲೂಕಿನ ಎಲ್ಲಾ ಅಧಿಕಾರಿಗಳಿಗೆ, ಜೊತೆಗೆ ನೆರಳೂರು ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗಕ್ಕೆ, ಪಿಡಿಒಗೆ ಸ್ವಿಮ್ಮಿಂಗ್ ಪೂಲ್ ಇಲ್ಲಂತೆ, ಅದಕ್ಕೆ ಸ್ವಿಮ್ಮಿಂಗ್ ಪೂಲ್ ಮಾಡ್ಕೊಂಡವ್ರೆ ಕೇಳ್ರಪ್ಪ. ಪಂಚಾಯತಿಯ ತಕ, ಪಂಚಾಯತಿಯ ತಕ, ಪಂಚಾಯತಿಗೆ ಅಧಿಕಾರಿಯ ತಕ, ವಿಧಾನಸೌಧ ಯಾತಕ, ಆ ಮಂತ್ರಿ ಮಂಡಲ ಯಾತಕ, ಪಂಚಾಯತಿ ಯಾತಕ, ಪಂಚಾಯತಿ ಅಧಿಕಾರಿ ಯಾತಕ, ಪಂಚಾಯತಿ ಯಾತಕ, PDO ಯಾತಕ, ಪಂಚಾಯತಿ ಯಾತಕ, PDO ಯಾತಕ, ಪಂಚಾಯತಿ ಯಾತಕ, ಅಧಿಕಾರಿ ಯಾತಕ? ಕೇಳ್ರಪ್ಪ ಕೇಳ್ರಿ, ಸಾರವೆ ಡಂಗೂರ. ಕೇಳ್ರಪ್ಪ ಕೇಳ್ರಿ, ಸಾರವೆ ಡಂಗೂರ. ಎಲ್ಲ ಮಿನಿಸ್ಟರ್ಗಳಿಗೂ ಎಲ್ಲ ಅಧಿಕಾರಿಗಳಿಗೂ ಸ್ವಿಮ್ಮಿಂಗ್ ಪೂಲ್ ಇಲ್ಲಂತೆ. ಇದೇನಂತೆ ಸ್ವಿಮ್ಮಿಂಗ್ ಪೂಲ್? ಈ ಸ್ವಿಮ್ಮಿಂಗ್ ಪೂಲ್ ಅವ್ರಿಗೆ ನಾವೆಲ್ಲ ರಿಜಿಸ್ಟರ್ ಮಾಡ್ಕೊಡ್ಬೇಕಂತೆ ಕೇಳ್ರಪ್ಪ.
ಕೇಳ್ರಪ್ಪ ಕೇಳ್ರಿ, ಕೇಳ್ರಪ್ಪ ಕೇಳ್ರಿ. ನೆರಳೂರು ಗ್ರಾಮ ಪಂಚಾಯತಿ ಸತ್ತೋಗೈತಂತೆ. ನೆರಳೂರು PDO ಪರಾರಿ ಆಗಿದ್ದಾರಂತೆ. ಸದಸ್ಯರಿಗೆಲ್ಲಾನು ನೆರಳೂರು ಗ್ರಾಮ ಪಂಚಾಯತಿ ಸದಸ್ಯರಿಗೆ ಕಣ್ಣು ಕಾಣದಿರ ಕೂಡ್ರ ಆಗ್ಬಿಟ್ಟಿದ್ದಾರಂತೆ. ಎಲ್ಲ ಅಧಿಕಾರಿಗಳಿಗೆ ಕಿವಿ ಕೇಳಿಸ್ತಾ ಇಲ್ಲಂತೆ. ಅದಕ್ಕೆ ನಾವೆಲ್ಲ ಸೌಂಡ್ ಮಾಡಿ ಸೌಂಡ್ ಕೊಡ್ತಾ ಇದ್ದೀವಿ. ಹಂಗಾಗಿ ರಸ್ತೆನ ಮಾಡಿ ನಮ್ ಚರಂಡಿ ಮಾಡ್ಲಿ ಅಂತ ಹೇಳ್ತಾ ಇದ್ದೀವಿ. ಕೇಳ್ರಪ್ಪ. ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, PDOಗೆ ಹೇಳಿ ಧಿಕ್ಕಾರ. ರಸ್ತೆ ಈ ಪರಿಸ್ಥಿತಿ ಆದ್ರೂ ಕೂಡ ಕೂಡ್ರಂತಿರ್ತಕ್ಕಂಥ ಸದಸ್ಯರಿಗೆ ಹೇಳಿ ಧಿಕ್ಕಾರ, ನೆರಳೂರು ಗ್ರಾಮ ಪಂಚಾಯತಿಗೆ ಹೇಳಿ ಧಿಕ್ಕಾರ, ನೆರಳೂರು ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ನೆರಳೂರು ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ರಸ್ತೆ ಮಾಡಲೇಬೇಕು, ಮಾಡಲೇಬೇಕು. ರಸ್ತೆ ಶೀಘ್ರವಾಗಿ ಮಾಡಲೇಬೇಕು, ಮಾಡಲೇಬೇಕು. ಚರಂಡಿ ವ್ಯವಸ್ಥೆ ಮಾಡಲೇಬೇಕು, ಮಾಡಲೇಬೇಕು. ಚರಂಡಿ ವ್ಯವಸ್ಥೆ ಮಾಡಲೇಬೇಕು, ಮಾಡಲೇಬೇಕು. ಚರಂಡಿ ವ್ಯವಸ್ಥೆ ಮಾಡಲೇಬೇಕು, ಮಾಡಲೇಬೇಕು. ಚರಂಡಿ ವ್ಯವಸ್ಥೆ ಮಾಡಲೇಬೇಕು, ಮಾಡಲೇಬೇಕು. ಮೂಲಭೂತ ಸೌಕರ್ಯದ ಅಡಿಯಲ್ಲಿ ರಸ್ತೆ ಮಾಡಲೇಬೇಕು, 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 ಮಾಡಲೇಬೇಕು. ಕೂಡಲೇ ರಸ್ತೆ ಮಾಡಲೇಬೇಕು, ಕೂಡಲೇ ರಸ್ತೆ ಮಾಡಲೇಬೇಕು. ನೆರಳೂರು ಪಂಚಾಯತಿ ಅಧಿಕಾರಿಗಳು PDO ಅಧಿಕಾರಿಗೆ ಹೇಳಿ ಧಿಕ್ಕಾರ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ ಹೇಳಿ ಧಿಕ್ಕಾರ, ಈ ತಾಲೂಕಿನ ದಂಡಾಧಿಕಾರಿಗೆ ಹೇಳಿ ಧಿಕ್ಕಾರ, ಈ ತಾಲೂಕಿನ ದಂಡಾಧಿಕಾರಿಗೆ ಹೇಳಿ ಧಿಕ್ಕಾರ, ಈ ತಾಲೂಕಿನ ದಂಡಾಧಿಕಾರಿಗೆ ಹೇಳಿ ಧಿಕ್ಕಾರ, ಈ ತಾಲೂಕಿನ ಇಒಗೆ ಹೇಳಿ ಧಿಕ್ಕಾರ, PDO ಪಂಚಾಯತ್ಗೆ ಬುದ್ಧಿ ಕಲಿಸದೇ ಇರತಕ್ಕಂಥ ಇಒಗೆ ಹೇಳಿ ಧಿಕ್ಕಾರ, PDO Nerur ಪಂಚಾಯತಿಗೆ ಬುದ್ಧಿ ಕಲಿಸದೇ ಇರತಕ್ಕಂಥ ಜಿಲ್ಲಾ ಪಂಚಾಯತಿ ಸಿಇಒಗೆ ಹೇಳಿ ಧಿಕ್ಕಾರ. ಕೂಡಲೇ ರಸ್ತೆ ಆಗಲೇಬೇಕು, ಕೂಡಲೇ ರಸ್ತೆ ಆಗಲೇಬೇಕು, ಕೂಡಲೇ ರಸ್ತೆ ಆಗಲೇಬೇಕು.
ನಾಡು ಜೈ ಭೀಮ್ ವೇದಿಕೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ವಿ. ನೀವು ನೋಡಿ, ಶೀಘ್ರವಾಗಿ ನಮ್ಗೆ ಚರಂಡಿ ವ್ಯವಸ್ಥೆ ಮಾಡಿಕೊಡಿ, ರಸ್ತೆ ವ್ಯವಸ್ಥೆ ಮಾಡಿಕೊಡಿ. ನಮ್ಗೆ ಇಲ್ಲಿ ಹೆಣ್ಣು ಮಕ್ಕಳಿಗೆ ಬಹಳ ತೊಂದರೆ ಆಗಿದೆ. ಇಲ್ಲಿ ವಿದ್ಯಾರ್ಥಿಗಳು LKG pre KGಗೆ ಮಕ್ಕಳು ಹೋಗ್ತಾರೆ, ಅವ್ರಿಗೆ ವ್ಯಾನ್ಗಳು ಕೂಡ ಬರೋದಿಲ್ಲ, ಬಹಳ ತೊಂದರೆ ಆಗಿದೆ. ಹೆಣ್ಣು ಮಕ್ಕಳು ಓಡಾಡೋಕೆ ತೊಂದರೆ ಆಗ್ತಿದೆ, ವೃದ್ಧಾಪ್ಯಗಳು ನಡೆಯೋದಕ್ಕೆ ಓಡಾಡ್ಲಿಕ್ಕೆ ತೊಂದರೆ ಆಗ್ತದೆ. ಶೀಘ್ರವಾಗಿ ದಯವಿಟ್ಟು ಮಾಡ್ಕೊಡಿ, ಇಲ್ಲ ಅಂತಂದ್ರೆ ನಿಮ್ಮ ಕಚೇರಿ ಮುಂದೆ ರಚ್ಚು ಬಚ್ಚಲಿನ ಚಳವಳಿಯನ್ನ ಮಾಡ್ತೀವಿ ಅಂತೇಳಿ ನಾವು ಒಂದು ಅರ್ಜಿನ ಕೊಟ್ಟಿದ್ವಿ. ನಾವು ಯಾವಾಗ 26/2/2024ರಲ್ಲಿ ಕೊಟ್ಟಿದ್ವಿ ನಾವು. ಆದ್ರೆ ಕೆಲವು ಸದಸ್ಯರು ಅವುಗಳ ವಿಚಾರವಾಗಿ ಇಲ್ಲ, ನಾವು ಕ್ರಿಯೋಜನೆಯಲ್ಲಿ ಕೆಲಸಗಳನ್ನ ಸೇರಿಸಿದ್ದೀವಿ, ಚರಂಡಿ ವ್ಯವಸ್ಥೆ ಶೀಘ್ರವಾಗಿ ಮಾಡ್ಕೊಡ್ತೀವಿ, ರಸ್ತೆನ ಮಾಡ್ಕೊಡ್ತೀವಿ, ಇದಕ್ಕೆ ನಮ್ಗೆ ಸ್ವಲ್ಪ ಅವಕಾಶ ಕೊಡಿ, ನಾವು ಕ್ರಿಯೋಜನೆಯಲ್ಲಿ ಸೇರಿಸಿರ್ತಕ್ಕಂಥ ಕೆಲಸ ಅವಕಾಶ ಕೊಡಿ ಅಂತೇಳಿ ನಮ್ಮ ಹತ್ರ ಅವಕಾಶ ಕೇಳ್ಕೊಂಡಿದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಈಗ ಆ ಗುಡ್ಡೇಟಿಯಿಂದ ಬರ್ತಕ್ಕಂಥ ರಸ್ತೆ ಏನು ಇದೇ ಮುಖ್ಯ ರಸ್ತೆ ಆಗಿದೆ ರಾಘವನಗರ ಬಿ ಬ್ಲಾಕ್ ಅಲ್ಲಿ. ಸುಮಾರು ಕುಟುಂಬಗಳು, ಒಂದು 500ಕ್ಕೂ ಹೆಚ್ಚು ಕುಟುಂಬಗಳು ಮತ್ತು ಸುಮಾರು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥದ್ದು. ಚುನಾವಣೆ ಬರುವಂತ ಸಂದರ್ಭದಲ್ಲಿ ಕೆಲವು ಸದಸ್ಯರುಗಳು ಇಲ್ಲಿ ಬಂದು ನೀವು ಆ ಪಕ್ಷಕ್ಕೆ ಓಟ್ ಹಾಕಿ, ಈ ಪಕ್ಷಕ್ಕೆ ಓಟ್ ಹಾಕಿ ಅಂತೇಳಿ ಎಲ್ಲಾ ಪಕ್ಷಗಳು, ವಿರೋಧ ಪಕ್ಷಗಳು ಆಗ್ಲಿ ಆಡಳಿತ ಪಕ್ಷದಾಗ್ಲಿ ಎಲ್ಲಾ ಸದಸ್ಯರುಗಳು ಇಲ್ಲಿ ಓಟನ್ನ ತಗೊಂಡು ಹೋಗ್ತಾ ಇದ್ದಾರೆ. ಆದ್ರೆ ಒಂದು ಸರಿ ಓಟನ್ನ ತಗೊಂಡು ಹೋದ್ಮೇಲೆ ಇಲ್ಲಿಗೆ ಯಾರು ಕೂಡ ಅವರು ಬಂದು ಇವರ ಯೋಗಕ್ಷೇಮಗಳು, ಇವರ ಮೂಲಭೂತ ಸೌಕರ್ಯಗಳು, ಇವರ ಚರಂಡಿ ಅಂದ್ರೆ ನಿರುಪಯುಕ್ತ ಮನೆಯಲ್ಲಿ ಬಳಕೆ ಮಾಡ್ತಕ್ಕಂಥ ನಿರುಪಯುಕ್ತ ನೀರ್ನ ಹೊರಗೆ ಹಾಕಕ್ ಆಗ್ತಾ ಇಲ್ಲ. ಇದನ್ನು ಹೊರಗೆ ಹಾಕಕ್ ಆಗ್ತಾ ಇಲ್ಲ. ಇಲ್ಲಿರ್ತಕ್ಕಂಥ ಕುಟುಂಬಗಳು, ಇಲ್ಲಿರ್ತಕ್ಕಂಥ ನಿವೇಶನಗಳ ಹತ್ರ ಅವರು ಈಗಾಗಲೇ ಶುಲ್ಕ ಟ್ಯಾಕ್ಸ್ ಅನ್ನ ವಸೂಲಿ ಮಾಡ್ತಾ ಇದ್ದಾರೆ. ವಸೂಲಿ ಮಾಡೋದ್ರ ಜೊತೆನಲ್ಲಿ ಈಗಾಗಲೇ ಪಂಚಾಯತಿ ನೆಲ್ಲೂರು ಗ್ರಾಮ ಪಂಚಾಯತಿ ಸದಸ್ಯರು ಯಾರು ಕೂಡ ಈ ಕಡೆ ಗಮನ ಹರಿಸ್ತಾ ಇಲ್ಲ. ಈಗಾಗಲೇ ಮಳೆ ಏನಾದ್ರೂ ಬಂದ್ಬಿಟ್ರೆ ಒಬ್ರು ಓಡಾಡಕ್ಕೆ ಈ ರಸ್ತೆನಲ್ಲಿ ಆಗ್ತಾ ಇಲ್ಲ. ಅದಕ್ಕಾಗಿ ಮಾನ್ಯ PDO ಸಾಹೇಬ್ರೆ, ನಿಮಗಿಂತ ಮೇಲ್ದಲ್ಲಿರ್ತಕ್ಕಂಥ EO ಸಾಹೇಬ್ರೆ, CO ಸಾಹೇಬ್ರೆ, ದಂಡಾಧಿಕಾರಿಗಳೇ, ಮುಖ್ಯವಾಗಿ ಶಾಸಕರೇ, ನಿಮ್ಗೆಲ್ಲರಿಗೂ ಹೇಳೋದಿಷ್ಟೇ, ನಾವು ಏನ್ ಹೇಳ್ತೀವಿ ಅಂತಂದ್ರೆ, ನಾವು ಸಾಯ್ದಿರ ಇನ್ನೂ ಬದುಕಿದ್ದೀವಿ. ರಾಘವನಗರದಲ್ಲಿ ಸುಮಾರು ಜನ ಕೈಗಳು ಮುರ್ಕೊಂಡಿದ್ದಾರೆ, ಸುಮಾರು ಜನ ಕಾಲುಗಳು ಮುರ್ಕೊಂಡಿದ್ದಾರೆ, ಸುಮಾರು ಜನ ಹಲ್ಲುಗಳು ಮುರ್ಕೊಂಡಿದ್ದಾರೆ ಈ ರಸ್ತೆನಲ್ಲಿ. ಹಾಗಾಗಿನೂ ನಾವು ಬದುಕಿದ್ದೇವೆ. ನಾವು ಬದುಕಿರೋ ತನಕ ಇಲ್ಲಿ ರಸ್ತೆನೂ ಚರಂಡಿ ಆಗೋ ತನಕ ನಾವು ಬಿಡೋದೇ ಇಲ್ಲ. ಇನ್ನ ಯಾರೇ ಕೂಡ ಆಡಳಿತ ಪಕ್ಷ ಆಗಿರ್ಬೋದು, ವಿರೋಧ ಪಕ್ಷ ಆಗ್ಬೋದು, ನಮ್ಗೆ ಈ ರಸ್ತೆನ ಚರಂಡಿ ಮಾಡಿದಿರ ನೀವು ಯಾರೇ ಕೂಡ ಬಂದ್ರೆ ನಿಮ್ಮನ್ನ ಇಲ್ಲಿಂದ ಗೆರವಾಗ್ತೀವಿ ನಾವು. ಈ ರಾಘವನಗರಕ್ಕೆ ಬಿಡೋದಿಲ್ಲ. ಮಾಡೋದ್ರ ಜೊತೆನಲ್ಲಿ ಈಗಾಗಲೇ ಪಂಚಾಯತಿ ನೆಲ್ಲೂರು ಗ್ರಾಮ ಪಂಚಾಯತಿ ಸದಸ್ಯರು ಯಾರು ಕೂಡ ಈ ಕಡೆ ಗಮನ ಹರಿಸ್ತಾ ಇಲ್ಲ. ಈಗಾಗಲೇ ಮಳೆ ಏನಾದ್ರು ಬಂದ್ಬಿಟ್ರೆ ಒಬ್ರು ಓಡಾಡಕ್ಕೆ ಈ ರಸ್ತೆನಲ್ಲಿ ಆಗ್ತಾ ಇಲ್ಲ. ಅದಕ್ಕಾಗಿ ಮಾನ್ಯ PDO ಸಾಹೇಬ್ರೆ, ನಿಮ್ಗಿಂತ ಮೇಲ್ದಲ್ಲಿರ್ತಕ್ಕಂಥ EO ಸಾಹೇಬ್ರೆ, CO ಸಾಹೇಬ್ರೆ, ದಂಡಾಧಿಕಾರಿಗಳೇ, ಮುಖ್ಯವಾಗಿ ಶಾಸಕರೇ, ನಿಮ್ಗೆಲ್ಲರಿಗೂ ಹೇಳೋದಿಷ್ಟೇ, ನಾವು ಏನ್ ಹೇಳ್ತೀವಿ ಅಂತಂದ್ರೆ, ನಾವು ಸಾಯ್ದಿರ ಇನ್ನೂ ಬದುಕಿದ್ದೀವಿ. ರಾಘವನಗರದಲ್ಲಿ ಸುಮಾರು ಜನ ಕೈಗಳು ಮುರ್ಕೊಂಡಿದ್ದಾರೆ, ಸುಮಾರು ಜನ ಕಾಲುಗಳು ಮುರ್ಕೊಂಡಿದ್ದಾರೆ, ಸುಮಾರು ಜನ ಹಲ್ಲುಗಳು ಮುರ್ಕೊಂಡಿದ್ದಾರೆ ಈ ರಸ್ತೆನಲ್ಲಿ. ಹಾಗಾಗಿನೂ ನಾವು ಬದುಕಿದ್ದೇವೆ. ನಾವು ಬದುಕಿರೋ ತನಕ ಇಲ್ಲಿ ರಸ್ತೆನೂ ಚರಂಡಿ ಆಗೋ ತನಕ ನಾವು ಬಿಡೋದೇ ಇಲ್ಲ. ಇನ್ನ ಯಾರೇ ಕೂಡ ಆಡಳಿತ ಪಕ್ಷ ಆಗಿರ್ಬೋದು, ವಿರೋಧ ಪಕ್ಷ ಆಗ್ಬೋದು, ನಮ್ಗೆ ಈ ರಸ್ತೆನ ಚರಂಡಿ ಮಾಡಿದಿರ ನೀವು ಯಾರೇ ಕೂಡ ನಮ್ಗೆ ಓಟ್ ಕೇಳಕ್ ಬಂದ್ರೆ ನಿಮ್ಮನ್ನ ಇಲ್ಲಿಂದ ಗೆರವಾಗ್ತೀವಿ ನಾವು. ಈ ರಾಘವನಗರಕ್ಕೆ ಬಿಡೋದಿಲ್ಲ, ನಾವು ಬಿಡೋದಿಲ್ಲ, ನಾವು ಬಿಡೋದಿಲ್ಲ ಅಂದ್ರೆ ಬಿಡೋದಿಲ್ಲ, ಇದೇ ಮಾತು. ಹಾಗಾಗಿ ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ನೀವು ಮೊದಲು ಚರಂಡಿಯನ್ನ ಮಾಡಿ ನಮ್ಗೆ ರಸ್ತೆಯನ್ನ ಮೂಲಭೂತವಾಗಿ ನಮ್ಗೆ ರಸ್ತೆಯನ್ನ ಸರಿಪಡಿಸ್ಕೊಡಿ. ಇಲ್ಲ ಅಂತಂದ್ರೆ ನೋಡಿ, ನಿಮ್ ಕೈಯಲ್ಲಿ ಆಗಲ್ಲ. ಪಂಚಾಯತಿ ಸತ್ತು ಹೋಗ್ಬಿಟ್ಟಿದೆ, ಪಂಚಾಯತಿ ಸತ್ತೋಗ್ಬಿಟ್ಟಿದೆ ಅಂತ ಹೇಳ್ಬಿಡಿ. ನನ್ನ ವೈಯಕ್ತಿಕವಾಗಿ ನನ್ನ ಕೈಯಲ್ಲಿ ಸಾಮರ್ಥ್ಯ ಎಷ್ಟಿದೆ ಅಷ್ಟು ನಾನು ಸಿಮೆಂಟ್ ಹಾಕಕ್ ಆಗದೆ ಇರ್ಬೋದು, ಕಾಂಕ್ರೀಟ್ ರಸ್ತೆ ಮಾಡಕ್ ಆಗದಿರ ಇರ್ಬೋದು, ಇಲ್ಲ ಅಂತಂದ್ರೆ ಕಾರ್ ಡಾಂಬರೀಕರಣ ರಸ್ತೆ ಮಾಡಕ್ ಆಗದಿರ ಇರ್ಬೋದು. ನಿಮ್ಗೆ 15 ದಿನ ಗಡುವು ಕೊಡ್ತೀವಿ ನಾವು ಓಡಾಡಕ್ಕೆ. ನೀವು ನಮ್ಗೆ ರಸ್ತೆ ಮಾಡ್ಕೊಟ್ಟಿಲ್ಲ ಅಂತಂದ್ರೆ ನನ್ನ ವೈಯಕ್ತಿಕ ದುಡ್ಡಲ್ಲಿ ಈ ರಸ್ತೆಯನ್ನ ನನ್ನ ಕೈಲಾದ ಮಟ್ಟಿಗೆ ಅಂದ್ರೆ ನೀರು ನಿಂತ್ಕೊಂಡಿರಂಗ, ಗುಣಿರು ಹೋಗ್ದಿರಂಗೆ ನನ್ನ ಸಾಮರ್ಥ್ಯಕ್ಕೆ ಈ ಜನ ರಾಘವನಗರ ಓಡಾಡ್ಬೇಕು. ಹಾಗಾಗಿ ನನ್ನ ಖರ್ಚಿಂದ ನಾನು ಮಾಡ್ಕೊಡ್ತೇನೆ ಅಂತೇಳಿ ಇವತ್ತು ನಿಮ್ಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ. ಸುಮ್ನೆ ನಾನೇ ನನ್ನ ಹಣದಿಂದ ಮಾಡ್ಕೊಡ್ತೀನಿ ಅಂತ ತಿಳ್ಕೊಬೇಡಿ. ಆದ್ರೆ ನಿಮ್ಗೆ ಒಂದು ಚಾಲೆಂಜ್ ಹಾಕ್ತೀನಿ. ಈ ರಸ್ತೆ ನಾನು ನನ್ನ ಸ್ವಂತ ಖರ್ಚಿಂದ ಮಾಡ್ಬೇಕಾದ್ರೆ ನಿಮ್ಮ ಪಂಚಾಯತಿ ಫೋಟೋವನ್ನ ತಗೊಂಡು, ಫೋಟೋ ಹೊಡ್ಕೊಂಡು ಬಂದು, ಇಷ್ಟೋ ಜನನ ಕರ್ಕೊಂಡ್ ಬಂದು, ಅದು ಎಲ್ಲಿ ನಾನು ಸ್ಟಾರ್ಟ್ ಮಾಡ್ತೀನಿ ಕೆಲಸ, ಆ ಜಾಗದಲ್ಲಿ ನಿಮ್ಮ ಪಂಚಾಯತಿಯ ಭಾವಚಿತ್ರವನ್ನ ಹೂಣಿ ಪಂಚಾಯತಿಗೆ ಶ್ರದ್ಧಾಂಜಲಿ, ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ಊಟದ ವ್ಯವಸ್ಥೆ ಇದೆ, ಪ್ರತಿಯೊಬ್ಬರು ಪಂಚಾಯತ್ ಅಧಿಕಾರಿಗಳು ಬಂದು ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಅವತ್ತು ಆ ಬೋರ್ಡ್ಗೆ ಹೂವ ಚೆಲ್ಲಿ, ಪಂಚಾಯತಿ ಬೋರ್ಡ್ ಅನ್ನು ಶ್ರದ್ಧಾಂಜಲಿ ಮಾಡಿ ಹೂವ ಚೆಲ್ಲಿ ಆವತ್ತು ನನ್ನ ವೈಯಕ್ತಿಕ ಹಣದಿಂದ ನನ್ನ ಸಾಮರ್ಥ್ಯಕ್ಕೆ ತಕ್ಕಂತೆ ನಾನು ಈ ರಸ್ತೆಯನ್ನ ಮಾಡ್ಕೊಡ್ತೇನೆ. ಈ ಶ್ರದ್ಧಾಂಜಲಿ ಮಾಡೋದಕ್ಕೆ ಮೊದಲು ನೀವು ಮಾಡ್ತೀರಾ ಇಲ್ಲ ನನಗೆ ಬಿಡ್ತೀರಾ ಅಂತೇಳಿ ನಿಮ್ಗೆ ಬಿಟ್ಟಿದ್ದು.